ಸರ್, ಈಗ ಹದಿನೆಂಟು ವರ್ಷ ಆಯ್ತು, ಇನ್ನೂ ಕಪ್ ಗೆದ್ದಿಲ್ಲ ನಾವು. ಆ, ಆದ್ರೂ ಸಪೋರ್ಟ್ ಅಂತೂ ಕಡಿಮೆ ಆಗಿಲ್ಲ. ನೆನ್ನೆ ಅನ್ಬಾಕ್ಸ್ ಇವೆಂಟ್ ನಲ್ಲೇ ಗೊತ್ತಾಯ್ತು ಆರ್ ಸಿ ಬಿಗೆ ಎಷ್ಟು ಸಪೋರ್ಟ್ ಇದೆ ಅಂತ ಹೇಳಿ.
ಹೌದು.
ಅದು ಡಬ್ಲ್ಯೂ ಪಿ ಎಲ್ ಆಗಿರ್ಬೋದು ಅಥವಾ I P L ಆಗಿರ್ಬೋದು, ಅಷ್ಟೇ ಸಪೋರ್ಟ್ ಇದೆ. ನಿಮ್ ಸಪೋರ್ಟ್ ಎಷ್ಟಿದೆ?
ನಾವು ಒಂದು ವರ್ಷ ಎರಡು ವರ್ಷದಿಂದ ಸಪೋರ್ಟ್ ಮಾಡ್ಕೊಂಬಂದಿಲ್ಲ, ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಅಂತಲೇ ಸಪೋರ್ಟ್ ಮಾಡಿರೋದು. ಯಾವುದೇ ಪ್ಲೇಯರ್ ಇಂಡಿವಿಜುವಲ್ ಪ್ಲೇಯರ್ಗೋಸ್ಕರ ಏನು ಸಪೋರ್ಟ್ ಮಾಡ್ತಾ ಇಲ್ಲ, ಆರ್ ಸಿ ಬಿಯಲ್ಲಿ ಬೆಂಗಳೂರು ಇದೆ ಅಂತಲೇ ನಾವು ಸಪೋರ್ಟ್ ಮಾಡ್ತಾ ಇರೋದು. ಹದಿನೆಂಟು ವರ್ಷದಿಂದ ನಾವು ಗೆದ್ದಿಲ್ಲ ಅಂದ್ಬಿಟ್ಟು ನಾವು ಬೇರೆ ಟೀಮ್ನ ಸಪೋರ್ಟ್ ಮಾಡೋ ಅಂಥವ್ರಲ್ಲ. ಹದಿನೆಂಟಲ್ಲ, ಅದು ಅದು ನೂರು ವರ್ಷ ಆದ್ರೂ ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಹದಿನ ಹದಿನೇಳು ವರ್ಷ ಇವಾಗ ವನವಾಸ ಮುಗ್ದಿದೆ, ಹದಿನೆಂಟನೇ ವರ್ಷ. ವಿರಾಟ್ ಕೊಹ್ಲಿ ಲಕ್ಕಿ ನಂಬರ್ ಕೂಡ ಏಯ್ಟೀನು. ಸೊ ಈ ಸಲ ಪಕ್ಕಾ ಕಪ್ ಗೆಲ್ತಾರೆ ಅಂತ ಅನ್ನಿಸ್ತಿದೆ. ಟೀಮ್ ಕೂಡ ಚೆನ್ನಾಗಿದೆ, ನೋಡೋಣ ಈ ಸಲ ಕಪ್ ನಮ್ಮದೇ.
ಅಲ್ಲ, ಈಗ ಬೇರೆ ಬೇರೆ ಆ, ಅಂದ್ರೆ ಈಗ I P L ಅಂತಂದ್ರೆ ಒಂದು ಹತ್ತು ಟೀಮ್ ಇದೆ ಈಗ.
ಹೌದು ಹೌದು.
ಮುಂಬೈ ಇಂಡಿಯನ್ಸ್, ಡೆಲ್ಲಿ ಕ್ಯಾಪಿಟಲ್ಸ್, ಕೆ ಕೆ ಆರ್, ಈ ತರದವ್ರಿಗೆಲ್ಲ ಏನ್ ಹೇಳ್ತೀರಾ ಸರ್?
ಹ್ಞೂ
ನಮ್ಮ ಫ್ಯಾನ್ ಬೇಸ್ ನ ನೋಡಿ ತುಂಬಾ ಉರ್ಕೊಳ್ತಾ ಇರ್ತಾರೆ.
ಇಲ್ಲ, ಉರ್ಕೊಳ್ಳೋದಲ್ಲ, ಅವರು ಆಲ್ಮೋಸ್ಟ್ ಗೊತ್ತು ಎಲ್ಲರಿಗೂ. ಆರ್ ಸಿ ಬಿ ಥರ ಫ್ಯಾನ್ ಬೇಸು ಯಾವ ಇದಕ್ಕೆ ಫ್ರ್ಯಾಂಚೈಸಿಗೂ ಇಲ್ಲ. ಆರ್ ಸಿ ಬಿಲಿರೋ ಫ್ಯಾನ್ಡಮ್ಮು ಬೇರೆ ಇವ್ರ ಪ್ಲೇಯರ್ಸ್ಗೂ ಕೂಡ ಸಿಗಲ್ಲ. ಇವಾಗ R C B unbox ಅಂತ ಮಾಡಿದ್ರು, ಯಾವ ಫ್ರ್ಯಾಂಚೈಸಿ ಕೂಡ ಮಾಡಲ್ಲ ಈ ಥರ ದೊಡ್ಡದಾಗಿ. ಅದಕ್ಕೇ ಹೌಸ್ಫುಲ್ ಸ್ಟೇಡಿಯಂ ಬರುತ್ತೆ ಒಂದು ಅನ್ಬಾಕ್ಸ್ ಇವೆಂಟ್ಗೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ನಮ್ಮ ಫ್ಯಾನ್ ಫ್ಯಾನ್ ಬೇಸ್ ಯಾವ ಥರ ಇದೆ ಅಂತ. ಮುಂಬೈ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಕ್ರಿಕೆಟ್ ಆಡ್ತಾರೆ ಸುಮ್ಮನಾಗ್ತಾರೆ. ಬಟ್ ಫ್ಯಾನ್ಗೋಸ್ ಫ್ಯಾನ್ಸ್ಗೋಸ್ಕರ ಏನಾದರೂ ಮಾಡ್ತಾರೆ ಅಂತ ಇದ್ದರೆ ಅದು ಆರ್ ಸಿ ಬಿ ಒಂದೇ ಟೀಮು. ಅದಕ್ಕೋಸ್ಕರ ಆರ್ ಸಿ ಬಿ ಎಲ್ಲರಿಗೂ ನಮ್ಮ ಏನು ನಮ್ಮ ಕರ್ನಾಟಕದಲ್ಲಿರೋರಿಗೆಲ್ಲ ನಮ್ಮ ಫೇವ್ರೆಟ್ ಟೀಮ್ ಅಂದರೆ ಅದು ಆರ್ ಸಿ ಬಿನೇ. ಸೊ ನಮ್ಮ ಸಪೋರ್ಟ್ ಯಾವತ್ತಿದ್ರು ಆರ್ ಸಿ ಬಿಗೆ.
ಜರ್ಸಿ ನಂಬರ್ ಏಯ್ಟೀನು, ಇದು ಹದಿನೆಂಟನೇ ವರ್ಷ, ಕಪ್ ಗೆಲ್ಲೋದು ಎಷ್ಟು ಚಾನ್ಸಸ್ ಇದೆ?
ನೋಡಿ, ಎಲ್ಲ ಅದು ಕೋಇನ್ಸಿಡೆನ್ಸ್ ಅಂತಾರಲ್ಲ, ಆ ಥರ ಇದು ಎಲ್ಲ ಕುಡ್ಕೊಂಬಂದಿದೆ. ಜರ್ಸಿ ನಂಬರ್ ಏಯ್ಟೀನ್ ಹದಿನೆಂಟು ವರ್ಷದಿಂದ ನಮಗೆ ಆಡ್ತಿದ್ದಾರೆ ವಿರಾಟ್ ಕೊಹ್ಲಿ. ಅವರಿದು ಸೆಕೆಂಡ್ ಹೋಮ್ ಅಂತಿದ್ದಾರೆ, ನಮ್ಗೆ ತಿಳ್ದಂಗೆ ಅದು ಅವ್ರು ಇವ್ರದ್ದು ಫಸ್ಟ್ ಹೋಮ್ ಇದು ಬೆಂಗಳೂರು ಬಂದ್ಬಿಟ್ಟು. ಸೊ ಹದಿನೇಳು ವರ್ಷದಿಂದ ಏನಾಗಿದೆ ಅದೆಲ್ಲ ಸೆಕೆಂಡ್ರಿ. ಈಗ ಹದಿನೆಂಟನೇ ವರ್ಷ ಇದು ವಿರಾಟ್ ಕೊಹ್ಲಿಗೋಸ್ಕರ ಆದರೂ ಕಪ್ ಗೆಲ್ಲಬೇಕು ಅಂತ ನಾವು ಕೇಳ್ಕೊತೀವಿ.
ಎ ಬಿ ಡೆವಿಲಿಯರ್ಸ್ ಅವ್ರನ್ನೆಲ್ಲ ಎಷ್ಟು ಮಿಸ್ ಮಾಡ್ಕೋತಾ ಇದೆ ನಮ್ಮ ಆರ್ ಸಿ ಬಿ ತಂಡ.
ಇಲ್ಲ ಇಲ್ಲ, ಎ ಬಿ ಡಿವಿಲಿಯರ್ಸ್ ಅವರು ಇವಾಗ ಮಿಸ್ ಅಂತ ಏನಿಲ್ಲ, ಅವ್ರು ಆಡಬೇಕಾದ್ರೂ ನಮ್ಮ ಆರ್ ಸಿ ಬಿಯನ್ನೇ ಇವಾಗ ಆಡ್ದ, ಇವಾಗ ಅವ್ರು ರಿಟೈರ್ಮೆಂಟ್ ತೊಗೊಂಡ್ರು ಆರ್ ಸಿ ಬಿಯನ್ನೇ ಅವರು. ಅವ್ರನ್ನ ಯಾವತ್ತೂ ನಾವು ಮಿಸ್ ಮಾಡ್ಕೊಂಡಿದ್ದೀವಿ ಅಂತಲ್ಲ, ಬಟ್ ಆದರೂ ಟೀಮಲ್ಲಿ ಅವರು ಅವ್ರು ಇದ್ದಿದ್ದ ಕ್ಯಾಲಿಬರ್ಗೆ ಇನ್ನೂ ಕಂಟಿನ್ಯೂ ಮಾಡ್ಬೋದಿತ್ತು ಅಂತ ಹೇಳ್ಬೋ ಹೇಳ್ಬೋದು ಅಷ್ಟೇ ನಾವು.
ನಮ್ಮ ಆರ್ ಸಿ ಬಿ ನೆನ್ನೆ ಅದ್ದೂರಿಯಾಗಿ ಅನ್ಬಾಕ್ಸಿಂಗ್ ಇವೆಂಟ್ ನ ಮಾಡ್ಕೊಂಡಿದೆ. ಫ್ಯಾನ್ ಬೇಸು, ಫ್ಯಾನ್ ಪವರು ಎಲ್ಲಾನು ಈಗಾಗ್ಲೇ ಪ್ಲೇಯರ್ಸಿಗೆ ಗೊತ್ತಾಗಿರುತ್ತೆ. ಒಂದಷ್ಟು ಜನ ಬಂದು ತಂಡನ ಕೂಡ ಸೇರ್ಕೊಂಡಿದ್ದಾರೆ. ನಿಮ್ ಸಪೋರ್ಟ್ ಎಷ್ಟಿದೆ?
ನಮ್ದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇದ್ದೇ ಇರುತ್ತೆ. ಅವ್ರು ಸೋಲ್ಲಿ ಗೆಲ್ಲಿ ನೀಟಾಗಿ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ ಹದಿನೆಂಟು ವರ್ಷದಿಂದನೂ. ಎಷ್ಟೋ ಜನ ಸಾಲ ಮಾಡಿದ್ರು ಇವತ್ತು ಬದುಕ್ತಾ ಇರೋದು ಅವರಿಂದನೇ ಬದುಕ್ತಾನೆ ಇರ್ತಾರೆ. ಆರ್ ಸಿ ಬಿ ಅಂದ್ರೇ ಎಣ್ಣೆ ಅಂಗಡಿ ಹೆಸ್ರಲ್ಲಿ ಬರೋದೇ R C B Royal Challenge ಅಂತಾನೆ ಬರೋದು. ನಮ್ಮ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತೀವಿ ಏನೇ ಆದ್ರೂ.
ಇವಾಗ ರಜತ್ ಪಾಟೀದಾರ್ ಕ್ಯಾಪ್ಟನ್ಸಿ, ಎಷ್ಟು ನಿರೀಕ್ಷೆಗಳಿದೆ, ಅಂದ್ರೆ ಹೋಪ್ಸ್ ಇದೆ ಅವ್ರ ಮೇಲೆ?
ಓಕೆ, ಹೊಸಬರು ಇನ್ನೂ ಯೂತು ಒಳ್ಳೆ ಥರ ನಡ್ಸ್ಕೊಂಡು ಹೋಗ್ಬೋದು ಅಂತ ಅನಿಸುತ್ತೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಗಳವ್ರೆ, ಚೆನ್ನಾಗಿ ಆಡ್ತಾರೆ. ಈ ಸತಿ ಗ್ಯಾರಂಟಿ ಗೆಲ್ಬೋದು ಅಂತ.
ಜೋಶ್ ಹ್ಯಾಸಲ್ವುಡ್ ಇದ್ದಾರೆ, ಲಿಯಾಮ್ ಲಿವಿಂಗ್ ಸ್ಟೋನ್ ಇದ್ದಾರೆ.
ಅವ್ರ ಆಟನ ನಾವು ನೋಡೇ ಇರ್ತೀವಿ, ಯಾವುದ್ರಲ್ಲಿ ಬಿಗ್ ಬ್ಯಾಶ್ ಆಗಿರಲಿ, ಇನ್ನು ಡೊಮೆಸ್ಟಿಕ್ ಲೀಗಲ್ಲೆಲ್ಲ ನೋಡ್ತಾನೆ ಇರ್ತೀವಿ ಅವ್ರನ್ನ.
ಚೆನ್ನಾಗಿರುತ್ತೆ, ಆಡ್ಬೋದು ಅಂತ ಅನಿಸುತ್ತೆ. ಈ ಸತಿ ಮಾತ್ರ ಫ್ಯಾನ್ಸು ಮಾತ್ರ ಒಳ್ಳೆ ಎಂಟರ್ಟೈನ್ಮೆಂಟ್ ಮ್ಯಾಚ್ಗಳು ಇದ್ದೇ ಇರುತ್ತೆ ಅಂತ ಒಂದು ಹೋಪ್.
ನೀವು ಹೋಗ್ತೀರಾ ಚಿನ್ನಸ್ವಾಮಿ ಸ್ಟೇಡಿಯಂ?
ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗ್ತೀವಿ ಅಷ್ಟೇ.
ಟಿಕೆಟ್ ಸಿಗಲ್ವಾ?
ಒಂದು ಟಿಕೆಟ್ಗೆ ಹದಿನೈದು ಸಾವಿರ ಅಂದ್ರೂ ಕೊಟ್ಟೇ ಕೊಡ್ತೀವಿ. ಮನೆ ಬಾಡಿಗೆ ಕಟ್ಟಿರ್ತೀವೋ ಇಲ್ವೋ ಗೊತ್ತಿಲ್ಲ, ಹದಿನೈದು ಸಾವಿರ ಟಿಕೆಟ್ ಅಂದರೆ ಕೊಟ್ಟೇ ಕೊಡ್ತೀವಿ ಅಷ್ಟೇ. ಅದರಲ್ಲಿ ಏನು ಆರ್ ಸಿ ಬಿಗೆ ಅಷ್ಟು.
ಅಂದ್ರೆ ಅಷ್ಟು ಇಷ್ಟ ಆರ್ ಸಿ ಬಿ.
ಹೌದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.